ಆಕೆ ಕನ್ನಡದ ಹುಡುಗರು ಸಿನಿಮಾ ಮೂಲಕ ಕಿಚ್ಚು ಹಚ್ಚಿದ್ದ ನಟಿ. ಪಂಕಜ ಆಗಿ ಬಂದವಳು ಪಡ್ಡೆಗಳ ಪಾಲಿನ ಫೇವರೇಟ್ ಆಗಿದ್ಲು. ಬಾಲಿವುಡ್ನಲ್ಲಿ ಸಖತ್ತಾಗಿ ಸೌಂಡ್ ಮಾಡ್ತಿದ್ದ ನಟಿಯ ಹೃದಯವೇ ಛಿದ್ರವಾಗಿದೆ. ಆತ ಹಾಸನದಲ್ಲಿ ಹಾರ್ಟ್ ಅಟ್ಯಾಕ್ ಹೆಮ್ಮಾರಿ ರಣಕೇಕೆ ಹಾಕೋದಕ್ಕೆ ಶುರು ಮಾಡಿದೆ.
ಒಂದು ಕಾಲದಲ್ಲಿ ಈ ಪೋಲಿ ಪಂಕಜ ಸೃಷ್ಟಿಸಿದ ಹವಾ ಅಷ್ಟಿಷ್ಟಲ್ಲ ಬಿಡಿ. ಹುಡುಗರು ಸಿನಿಮಾದ ಈ ಟಪ್ಪಂಗಿ ಸಾಂಗಿಗೆ ಅದೆಷ್ಟೋ ಪಡ್ಡೆಗಳು ಫಿದಾ ಆಗಿ ಹೋಗಿದ್ರು. ಅದರಲ್ಲೂ ಕ್ಯಾಚಿ ಲಿರಿಕ್ಸ್ಗೆ ಪಂಕಜ ಕುಣಿಸಿದ್ದ ಮೈಮಾಟ ಎಂತವರನ್ನು ಕೂಡ ಶೇಕ್ it ಪುಷ್ಪವತಿ ಮಾಡಿತ್ತು. ನಡು ಬಳುಕಿಸಿಯೇ ಅದೆಷ್ಟೋ ಮಂದಿಯ ಹೃದಯ ಕದ್ದವಳು ಇವತ್ತು ಹೃದಯಾಘಾತಕ್ಕೆ ಬಲಿಯಾಗಿದ್ದಾಳೆ. ಬಣ್ಣದ ಬದುಕಲ್ಲಿ ಒಂದೊಳ್ಳೆ ಬದುಕು ಕಟ್ಕೊಳ್ಳುವಂತ ಕನಸು ಕಂಡವಳಿಗೆ ಹೃದಯಾಘಾತ ಅನ್ನುವಂಥ ಹೆಮ್ಮಾರಿ ತಣ್ಣೀರನ್ನ ಎರಚಿದೆ. ಎದೆ ನೋವಿನ ರೂಪದಲ್ಲಿ ಬಂದಂತ ಜವರಾಯ ಸಣ್ಣದೊಂದು ಸುಳಿವನ್ನು ಕೂಡ ಕೊಡದೆ ಸಾವಿನ ಮನೆಗೆ ಕರ್ಕೊಂಡು ಹೋಗಿದ್ದಾನೆ. ರಾತ್ರಿ ಕುಸಿದು ಬಿದ್ದವಳು ಮತ್ತೆ ಮೇಲೇಳಲೇ ಇಲ್ಲ. ಮಧ್ಯರಾತ್ರಿ ಪಂಕಜ ಹೃದಯ ಸ್ತಂಭನ. ಮನೆಯಲ್ಲಿ ಕುಸಿದು ಬಿದ್ದವಳು ಕುಸಿದಲ್ಲೇ ಕೊನೆಯುಸಿರು. ಈ ಹೃದಯಾಘಾತ ಅನ್ನುವಂಥ ಹೆಮ್ಮಾರಿ ಮನುಕುಲಕ್ಕೆ ದೊಡ್ಡ ಕಂಟಕವಾಗಿ ಕಾಡೋದಕ್ಕೆ ಶುರುವಾಗಿದೆ. ಮಕ್ಕಳು ಮರಿ ಅಂತ ನೋಡ್ತಾ ಇಲ್ಲ, ದೊಡ್ಡವರು ಸಣ್ಣರು ಅಂತನೂ ಕೂಡ ಬಿಡ್ತಾ ಇಲ್ಲ. ಹೃದಯಾಘಾತದ ರೂಪದಲ್ಲಿ ಹೊಂಚು ಹಾಕ್ತಾ ಇರುವಂತ ಜವರಾಯ ಸಾವಿನ ಕೇಕೆ ಹಾಕ್ತಿದ್ದಾನೆ. ಈ ನಟಿಯ ಹೆಸರು ಶೆಫಾಲಿ ಜರಿವಾಲಾ ಅಂತ. ಬಾಲಿವುಡ್ ನಟಿಯಾಗಿ ಗುರುತಿಸಿಕೊಂಡಿದ್ದಂಥ ಶೆಫಾಲಿ ಕನ್ನಡದಲ್ಲಿ ಪಂಕಜ ಆಗಿ ಅದೆಷ್ಟೋ ಜನರನ್ನ ಹುಚ್ಚೆದ್ದು ಕುಣಿಯುವಂತೆ ಮಾಡಿದ್ಲು. ನಾ ಬೋರ್ಡು ಇರದ ಬಸ್ಸನ್ನು ಹತ್ತಿ ಬಂದ ಚೋಕರಿ ಅಂತ ಪಡ್ಡೆಗಳ ಎದೆಯಲ್ಲಿ ಚಿಟ್ಟೆ ಬಿಟ್ಟಿದ್ದಂತ ಚಲುವೆ, ಇದೇ ಚಲುವೆ ಈಗ ದುರಂತ ಅಂತ್ಯವನ್ನ ಕಂಡಿದ್ದಾಳೆ. ನಲವತ್ತೆರಡು ವರ್ಷದ ಶಫಾಲಿಗೆ ನಿನ್ನೆ ಮಧ್ಯರಾತ್ರಿ ಎದೆನೋವು ಕಾಣಿಸಿಕೊಂಡಿದೆ. ನೋವನ್ನ ತಡೆದುಕೊಳ್ಳಕ್ಕಾಗದೆ ಮನೆಯಲ್ಲೇ ಕುಸಿದು ಬಿದ್ದವಳನ್ನ ಕೂಡಲೇ ಮುಂಬೈನ ಬೆಲ್ಲಾ ವ್ಯೂ ಆಸ್ಪತ್ರೆಗೆ ಕರೆದೊಯ್ದಿದ್ದಾರೆ. ಆದರೆ ವೈದ್ಯರು ಟ್ರೀಟ್ಮೆಂಟ್ ಶುರು ಮಾಡೋದಕ್ಕೂ ಮೊದಲೇ ಪ್ರಾಣ ಪಕ್ಷಿ ಹಾರಿ ಹೋಗಿತ್ತು. ಮಧ್ಯರಾತ್ರಿ ಕುಸಿದು ಬಿದ್ದವಳು ಹೃದಯಾಘಾತಕ್ಕೆ ಬಲಿಯಾಗಿದ್ದಾಳೆ. ಕಾಂಟಾ ಲಾಗ ಅಂತ ಕಿಚ್ಚು ಹಚ್ಚಿದ ಶಫಾಲಿ. ಎರಡ್ ಸಾವಿರದ ಮೂರರಲ್ಲಿ ರಿಲೀಸ್ ಆಗಿದ್ದಂತ ಕಾಂಟಾ ಲಾಗ ಅನ್ನುವಂಥ ಆಲ್ಬಮ್ ಸಾಂಗ್ ಅದೆಷ್ಟೋ ಯುವಕರ ಎದೆಯಲ್ಲಿ ಕಿಚ್ಚನ್ನ ಹಚ್ಚಿತ್ತು. ಈ ಆಲ್ಬಮ್ ಸಾಂಗ್ ಬರೋವರೆಗೂ ಶೆಫಾಲಿ ಬಗ್ಗೆ ಬಹುತೇಕರಿಗೆ ಗೊತ್ತೇ ಇರಲಿಲ್ಲ. ಯಾವಾಗ ಕಾಂಟಾ ಲಾಗ ಅಂತ ಎಲ್ಲರ ಮೈ ಬಿಸಿ ಏರಿಸಿದ್ಲೋ ಶೆಫಾಲಿ ವರ್ಚಸ್ಸೇ ಬದಲಾಗಿ ಹೋಯ್ತು. ಹೀರೋಯಿನ್ ಆಗಿ ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡದಿದ್ರು ಆಲ್ಬಮ್ ಸಾಂಗ್ ಮೂಲಕ ಹಲ್ಚಲ್ ಎಬ್ಬಿಸಿದ್ದ ನಟಿಮಣಿ ಈಕೆ. ಕನ್ನಡದ ಹುಡುಗರು ಸಿನಿಮಾದಲ್ಲೂ ಪಂಕಜ ಆಗಿ ಕುಣಿದು ಹೋಗಿದ್ದ ನಟಿಮಣಿ ಈಗ ದುರಂತ ಅಂತ್ಯವನ್ನ ಕಂಡಿದ್ದಾಳೆ. ಶಫಾಲಿ ಜೊತೆ ನಟಿಸಿದ್ದ ಇನ್ನಿಬ್ಬರು ಹೃದಯಾಘಾತಕ್ಕೆ ಬಲಿ.
ಇದನ್ನ ಕಾಕತಾಳೀಯ ಅನ್ಬೇಕೋ ಅಥವಾ ವಿಧಿ ಆಟ ಅನ್ಬೇಕೋ ಗೊತ್ತಿಲ್ಲ. ಶೆಫಾಲಿ ಜೊತೆ ಸ್ಕ್ರೀನ್ ಹಂಚಿಕೊಂಡಿದ್ದಂತ ಇನ್ನಿಬ್ಬರು ಸ್ಟಾರ್ ನಟರು ಕೂಡ ಹೃದಯಾಘಾತಕ್ಕೆ ಬಲಿಯಾಗಿದ್ರು. ಅದರಲ್ಲಿ ಮೊದಲನೆಯವರು ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್. ಅಪ್ಪು ನಟನೆಯ ಹುಡುಗರು ಸಿನಿಮಾದಲ್ಲಿ ಶೆಫಾಲಿ ನಟನೆ ಮಾಡಿದ್ರು. ಕಾಕತಾಳೀಯ ಎಂಬಂತೆ ಪುನೀತ್ ರಾಜ್ಕುಮಾರ್ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಹೃದಯಾಘಾತಕ್ಕೆ ಬಲಿಯಾಗಿದ್ರು. ಇನ್ನೊಬ್ಬ ನಟ ಅಂದ್ರೆ ಅದು Sidharth Shukla. Bigg Boss Hindi season ಹದಿಮೂರರ ವಿನ್ನರೇ ಈ ಸಿದ್ಧಾರ್ಥ್ ಶುಕ್ಲಾ. ಇದೇ ಸೀಸನ್ನಲ್ಲಿ ನಟಿ ಶೆಫಾಲಿ ಕೂಡ ಭಾಗಿಯಾಗಿದ್ರು. ಈ ವೇಳೆ ಇವರಿಬ್ಬರ ಮಧ್ಯೆ ಸಿಕ್ಕಾಪಟ್ಟೆ ಗಾಸಿಪ್ ಉಟ್ಕೊಂಡಿತ್ತು. ಆದ್ರೆ ಸಿದ್ಧಾರ್ಥ್ ಶುಕ್ಲಾ ಎರಡ್ ಸಾವಿರದ ಇಪ್ಪತ್ತೊಂದು ಸೆಪ್ಟೆಂಬರ್ ತಿಂಗಳಲ್ಲಿ ಹೃದಯಾಘಾತದಿಂದ ಕೊನೆ ಉಸಿರೆಳೆದಿದ್ರು. ಇದೀಗ ನಟಿ ಶೆಫಾಲಿ ಕೂಡ ಹಾರ್ಟ್ ಅಟ್ಯಾಕ್ನಿಂದಾಗಿ ಕೊನೆ ಉಸಿರೆಳೆದಿದ್ದಾರೆ. ಹಾಸನದಲ್ಲಿ ಎದ್ದಿದೆ ಹಾರ್ಟ್ ಅಟ್ಯಾಕ್ ಸುನಾಮಿ. ಅದೇನೋ ಗೊತ್ತಿಲ್ಲ, ಹಾಸನದಲ್ಲಿ ಮೊನ್ನೆಯೊಬ್ರು, ನಿನ್ನೆಯೊಬ್ರು, ಇವತ್ತೊಬ್ರು ಅಂತ ಸಾಲು ಸಾಲು ಹೆಣಗಳು ಬೀಳ್ತಾ ಇದ್ದಾವೆ. ಅದೆಲ್ಲದಕ್ಕೂ ಹೃದಯಾಘಾತವೇ ಕಾರಣ ಅನ್ನೋದು ಹಾಸನ ಜನರನ್ನ ಬೆಚ್ಚಿ ಬೀಳಿಸಿದೆ. ಜಸ್ಟ್ ಒಂದೇ ಒಂದು ತಿಂಗಳ ಅಂತರದಲ್ಲಿ ಬರೋಬ್ಬರಿ ಹದಿನೇಳು ಮಂದಿ ಹೃದಯಾಘಾತದಿಂದ ಸಾವಿನ ಮನೆ ಸೇರಿದ್ದಾರೆ. ಹಾಸನದಲ್ಲಿ ಎದ್ದಿರುವಂತಹ ಹಾರ್ಟ್ ಅಟ್ಯಾಕ್ ಸುನಾಮಿ ಯುವ ಸಮುದಾಯವನ್ನ ಬೆಚ್ಚಿ ಬೀಳಿಸ್ತಾ ಇದೆ. ಇವತ್ತು ಕೂಡ ನಲವತ್ತು ವರ್ಷದ ಗೋವಿಂದ ಅನ್ನುವಂಥ ವ್ಯಕ್ತಿ ಹೃದಯಾಘಾತಕ್ಕೆ ಬಲಿಯಾಗಿದ್ದಾರೆ. ಆಟೋ ಚಾಲಕರಾಗಿದ್ದಂಥ ಗೋವಿಂದ ಅವರಿಗೆ ಬೆಳಗ್ಗೆ ಏಳು ಗಂಟೆ ಸುಮಾರಿಗೆ ಎದೆನೋವು ಕಾಣಿಸಿಕೊಂಡಿದೆ. ಕೂಡಲೇ ಹಾಸನದ ಹಿಮ್ಸ್ ಆಸ್ಪತ್ರೆಗೆ ಕರೆದೊಯ್ದಿದ್ದಾರೆ. ಆದರೆ ಆ ಭಗವಂತ ಸಣ್ಣದೊಂದು ಅವಕಾಶವನ್ನ ಕೂಡ ಕೊಡದಂತೆ ಕರ್ಕೊಂಡು ಹೋಗಿದ್ದಾನೆ.
ಎದೆ ನೋವು ಅಂದರೂ ಅಷ್ಟೇ, ಆಟೋದವ ಅವ್ರೆ ಓಡಿಸ್ಕೊಂಡು ಅವರೇ ಇದು ಮಾಡ್ಕೊಂಡು ಕರ್ಕೊಂಡೋದ್ರು ಹಾಸ್ಪಿಟ್ಲಿಗೆ ಸೇರಿಸಿ. ಆಮೇಲೆ ಅಷ್ಟೇ ಹಾಸ್ಪಿಟ್ಲಲ್ಲಿ ಎಲ್ಲ ಇದು ಮಾಡಿದ್ರು, ಅವರು ಪಾಪ ಹೀಗೆ ಆಗಿ ಹಾರ್ಟ್ ಅಟ್ಯಾಕ್ ಆಗೋದು.
ಹಾಸನದಲ್ಲಿ ಹೆಣ್ಣು ಗಂಡು ಎನ್ನದೆ ಎಲ್ಲರನ್ನೂ ಕೂಡ ಹೃದಯಾಘಾತ ಬಲಿ ಪಡಿತಾ ಇದೆ. ಚಿಕ್ಕ ಮಕ್ಕಳಿಂದ ಹಿಡಿದು ಇಳಿ ವಯಸ್ಸಿನವರೆಗೂ ಕೂಡ ಹೃದಯ ಸ್ತಂಭನವಾಗುವುದಕ್ಕೆ ಶುರುವಾಗಿದೆ. ಹೀಗಾಗಿ ಹಾಸನ ಜಿಲ್ಲೆ ಜನ ನಿದ್ದೆಯಲ್ಲೂ ಕೂಡ ಬೆಚ್ಚಿ ಬೀಳೋದಕ್ಕೆ ಶುರುವಾಗಿದ್ದಾರೆ. ಈ ಬಗ್ಗೆ ಸಮಗ್ರ ಅಧ್ಯಯನ ಮಾಡಬೇಕು ಅಂತ ಸರ್ಕಾರಕ್ಕೆ ಮನವಿಯನ್ನ ಮಾಡ್ತಿದ್ದಾರೆ.
ಈ ಹಾಸನಲ್ಲಿ ಹದಿನಾರು ಹದಿನೇಳು ಆಗಿದೆ ಈ ಥರ ಇದು. ಹೌದು, ಇದಕ್ಕೆ ಈ ಹಾಸನ ಜಿಲ್ಲೆಗೆ ಈ ಥರ ಆಯ್ತಿರೋದು. ಹೌದು, ಈಗ ಆಯ್ತಿದ್ರೆ ಭಯ ಆಗಲ್ವಾ? ಈಗ ಡೈಲಿ ಒಂದು ಎರಡು ಸಾವಿರ ಮೂರು ಸಾವಿರ ಆಯ್ತಿದ್ರೆ ಹಾರ್ಟ್ ಅಟ್ಯಾಕ್ ಆಗಿ ಭಯ ಆಗಲ್ವಾ?
ಹಾಸನದ ಈ ಪರಿಸ್ಥಿತಿ ಬಗ್ಗೆ ವೈದ್ಯರು ಹೇಳೋದೇ ಬೇರೆ. ಪ್ರತಿಯೊಬ್ಬರ ಜೀವನ ಶೈಲಿಯೂ ಬೇರೆ ಬೇರೆ ಇರುತ್ತೆ. ಕೆಲವರಿಗೆ ವಂಶಾವಳಿ ಸಮಸ್ಯೆ ಇದ್ರೆ ಇನ್ನು ಕೆಲವರ ಆಹಾರ ಪದ್ಧತಿಯು ಕಾರಣವಾಗಿರುತ್ತೆ ಅಂತ ಹೇಳಿದ್ದಾರೆ.
ನಾವು ಇನ್ನು ಹಾರ್ಟ್ ಬೀಟ್ ಆಗ್ತಾ ಇರುತ್ತೆ, ಹಿಂಗೆ ನೋಡಿರ್ಬೋದು ನೀವು, ಇ ಸಿ ಜಿ ಬೀಟ್ ಆಗ್ತಾ ಇರುತ್ತೆ, ಸಡನ್ ಆಗಿ ಸ್ತಬ್ಧ ಆಗುತ್ತೆ. ಅದು ಯಂಗ್ ಏಜ್ ಅಲ್ಲೇ ನೋಡೋದು, ಅದು ಹಾರ್ಟ್ ಅಟ್ಯಾಕ್ ಆಗಿ ಆಗಂತದಲ್ಲ. ಹಾರ್ಟ್ ಅಟ್ಯಾಕ್ ಅಂತ ಏನ್ ನೀವು ಹೇಳ್ತೀರಿ, ಅದು ಏಜ್ ಆದ್ಮೇಲೆ ಬರುವಂತ ಕಾಯಿಲೆ. ಈ ತರ ಯಂಗ್ಸ್ಟರ್ಸ್ ಅಲ್ಲಿ ಯೂಶಲಿ ಹಾರ್ಟ್ ಅಟ್ಯಾಕ್ ತುಂಬಾ ಕಮ್ಮಿ, ಬಟ್ ಹಾರ್ಟ್ ಸ್ತಬ್ಧ ಆಗ್ಬೋದು. ಮತ್ತೆ ಹಾರ್ಟ್ ಒಳಗಡೆ ವ್ಯಾಲ್ವ್ ಪ್ರಾಬ್ಲಮ್ ಇರ್ಬೋದು, ದುರ್ಮಾಂಸಗಳಿರ್ಬೋದು, ಅಥವಾ ಹಾರ್ಟ್ ಅಲ್ಲಿ ಹೋಲ್ಗಳಿರ್ಬೋದು, ಅದರಿಂದಲೂ ಈ ತರ ಸಡನ್ ಕಾರ್ಡಿಯಾಕ್ ಡೆತ್ ಆಗ್ಬೋದು, ಅಥವಾ ಬ್ಲಡ್ ಕ್ಲಾಟ್ಗಳಾಗಿರ್ಬೋದು ಸಡನ್ ಆಗಿ. ಸೊ ಈ ತರ ಹಲವು ಕಾರಣಗಳಿದ್ದಾವೆ.
ಹೃದಯಾಘಾತಕ್ಕೆ ಕಾರಣ ಏನೇ ಇರ್ಬೋದು, ಆದರೆ ಹೃದಯಾಘಾತ ಅನ್ನುವಂಥ ಹೆಮ್ಮಾರಿ ಎಲ್ಲರನ್ನೂ ಬೆಚ್ಚಿ ಬೀಳಿಸ್ತಾ ಇರೋದಂತೂ ಸತ್ಯ. Krishna Ibbidu, news eighteen, Hassan.
ರಾಜ್ಯದಲ್ಲಿ ಅಬ್ಬರಿಸ್ತಿರೋ ಮಳೆರಾಯ ತಣ್ಣಗಾಗ್ತಿಲ್ಲ. ಭೀಮೆಯಲ್ಲಿ ಕೊಚ್ಚಿ ಹೋದ ಇಬ್ಬರು ಇನ್ನೂ ಕೂಡ ಸಿಕ್ಕಿಲ್ಲ. ಊರೂರಲ್ಲೂ ನೆರೆ ನರಕ ಸೃಷ್ಟಿಯಾಗಿದ್ದು ಮಲೆನಾಡು ಹಾಗೂ ಉತ್ತರ ಕರ್ನಾಟಕದಲ್ಲಿ ಮಳೆ ಸುನಾಮಿಯೇ ಎದ್ದಿದೆ.
ಎರಡು ದಿನ ಹಚ್ಕೊಳ್ತೀನಿ
ಮತ್ತೆ ಇರ್ಲಿ ಇರ್ಲಿ.
ಖಾನಾಪುರ ತಾಲೂಕಿನ ಖಾನಾಪುರ ಪಟ್ಟಣದ ರೈಲ್ವೆ ನಿಲ್ದಾಣದ ಪಕ್ಕದ ರಸ್ತೆ ಕುಸಿತಗೊಂಡಿರ್ತಕ್ಕಂಥದ್ದು ನೋಡಬಹುದು. ದೃಶ್ಯಗಳಲ್ಲಿ ಸಂಪೂರ್ಣವಾಗಿ ರಸ್ತೆ ಕುಸಿತಗೊಂಡಿದೆ.
ಕಳೆದೊಂದು ತಿಂಗಳಿನಿಂದ ಇಡೀ ಕರುನಾಡಲ್ಲಿ ಮಾಯದ ಮಳೆ ಬೀಳ್ತಾ ಇದೆ. ಮುಂಗಾರಿಗೂ ಮುಂಚೆಯೇ ಶುರುವಾದ ಮಳೆ ಅಬ್ಬರ ಆರಿದ್ರ ಮಳೆ ಮುಗಿಯೋದಕ್ಕೆ ಬಂದ್ರೂ ತಣ್ಣಗಾಗ್ತಿಲ್ಲ. ಕೆರೆ ಕಟ್ಟೆಗಳು ತುಂಬಿದ್ರೂ ಮಳೆ ನಿಲ್ತಿಲ್ಲ. ಜಲಾಶಯಗಳು ತುಂಬಿ ತುಳುಕ್ತಾ ಇದ್ರೂ ವರುಣನ ಅವಾಂತರಗಳು ಕಮ್ಮಿ ಆಗ್ತಿಲ್ಲ. ಮಳೆ ರೂಪದಲ್ಲಿ ಬರ್ತಿರೋ ಜವರಾಯ ಸಾವಿನ ಸುನಾಮಿಯನ್ನೇ ಎಬ್ಬಿಸಿದ್ದಾನೆ. ಈ ಒಂದು ಮಹಾಮಳೆಗೆ ಹತ್ತಾರು ಹೆಣಗಳು ಬಿದ್ರೂ ವರುಣನ ವಿಶ್ವರೂಪ ಮಾತ್ರ ತಕ್ತಿಲ್ಲ. ಹೀಗಾಗಿನೇ ಮಲೆನಾಡು ಜನರ ಬದುಕು ತೊಯ್ದ ತೊಪ್ಪೆಯಂತಾಗಿರೋದು. ಮಹಾರಾಷ್ಟ್ರದ ಪಶ್ಚಿಮ ಘಟ್ಟದಲ್ಲಿ ಸುರಿಯುತ್ತಿರೋ ಮಳೆರಾಯ ಬೆಳಗಾವಿ ಜನರನ್ನ ಹಿಂಡಿ ಹಿಪ್ಪೆ ಮಾಡ್ತಿದ್ದಾನೆ. ಊರೂರಲ್ಲೂ ನೆರೆ ನುಗ್ಗಿದ್ರೂ ಮಳೆಯ ಅಬ್ಬರ ಮಾತ್ರ ಕಡಿಮೆ ಆಗ್ತಿಲ್ಲ. ಖಾನಾಪುರದಲ್ಲಿ ಆರಿದ್ರ ಮಳೆ ಅವಾಂತರಗಳ ಸರಮಾಲೆಯನ್ನೇ ಸೃಷ್ಟಿಸುತ್ತಿದೆ. ರೈಲ್ವೆ ಅಂಡರ್ ಪಾಸ್ ಬಳಿ ಭಾರೀ ಪ್ರಮಾಣದಲ್ಲಿ ರಸ್ತೆ ಕುಸಿದಿದ್ರಿಂದ ಖಾನಾಪುರ ಅಸೋಗ ರಸ್ತೆಯ ಸಂಪರ್ಕ ಬಂದಾಗಿದೆ. ಸ್ಥಳಕ್ಕೆ ಭೇಟಿ ನೀಡಿದ ನೈಋತ್ಯ ರೈಲ್ವೆ ವಲಯದ ಅಧಿಕಾರಿಗಳು ಪರಿಶೀಲನೆ ನಡೆಸಿದ್ದಾರೆ.
ಖಾನಾಪುರ ತಾಲೂಕಿನ ಖಾನಾಪುರ ಪಟ್ಟಣದ ರೈಲ್ವೆ ನಿಲ್ದಾಣದ ಪಕ್ಕದ ರಸ್ತೆ ಕುಸಿತಗೊಂಡಿರ್ತಕ್ಕಂಥದ್ದು ನೋಡಬಹುದು. ದೃಶ್ಯಗಳಲ್ಲಿ ಸಂಪೂರ್ಣವಾಗಿ ರಸ್ತೆ ಕುಸಿತಗೊಂಡಿದೆ. ಇದರಿಂದ ಏನು ಖಾನಾಪುರ ಮತ್ತು ಅಶೋಕ ನಡುವಿನ ಸಂಪರ್ಕ ಏನು ಸದ್ಯಕ್ಕೆ ಏನು ಬಂದ್ ಆಗಿರ್ತಕ್ಕಂಥದ್ದು.
ಮಹಾರಾಷ್ಟ್ರದ ಮಳೆ ಬೆಳಗಾವಿಗೆ ಮಾತ್ರವಲ್ಲ, ಯಾದಗಿರಿಯಲ್ಲೂ ಜನರ ನಿದ್ದೆಗೆಡಿಸಿದೆ. ಭೀಮಾ ನದಿ ಪ್ರವಾಹಕ್ಕೆ ಸಿಲುಕಿ ಕೊಚ್ಚಿ ಹೋಗಿರೋ ಯುವಕರು ಇನ್ನೂ ಕೂಡ ಪತ್ತೆಯಾಗಿಲ್ಲ. ವಡಗೇರಾ ತಾಲೂಕಿನ ಮಾಚನೂರ ಗ್ರಾಮದಲ್ಲಿ ಅಗ್ನಿಶಾಮಕ ದಳ ಸಿಬ್ಬಂದಿ ಎಸ್ಡಿಆರ್ಎಫ್ ನಿರಂತರವಾಗಿ ಶೋಧವನ್ನ ನಡೆಸುತ್ತಿದೆ. ಕಳೆದ ಹನ್ನೆರಡು ಗಂಟೆಗಳಿಂದಲೂ ಹುಡುಕಾಟ ನಡೆಯುತ್ತಿದ್ದು, ನದಿ ನೀರಲ್ಲಿ ಕೊಚ್ಚಿ ಹೋದವರ ಸಣ್ಣ ಸುಳಿವು ಸಿಕ್ಕಿಲ್ಲ. ಶಾಸಕ ಚೆನ್ನಾರೆಡ್ಡಿ ತನ್ನೂರಿನ ಸ್ಥಳಕ್ಕೆ ಬರ್ತಾ ಇದ್ದಂತೆ ಮಕ್ಕಳನ್ನ ಕಳ್ಕೊಂಡ ಪೋಷಕರ ಆಕ್ರಂದನ ಮುಗಿಲು ಮುಟ್ಟಿತ್ತು.
ಎರಡು ದಿನ ಹಚ್ಕೊಳ್ತೀನಿ ಎರಡು.
ಮತ್ತೆ ಇರ್ಲಿ ಇರ್ಲಿ.
ಭೀಮಾ ನದಿ ಅಪಾಯದ ಮಟ್ಟವನ್ನ ಮೀರಿ ಹರಿತಾ ಇದ್ದು ಎಲ್ಲೆಂದರಲ್ಲಿ ನೆರೆ ನರಕ ಸೃಷ್ಟಿಯಾಗ್ತಿದೆ. ಆದ್ರೆ ಜನರು ಮಾತ್ರ ಇದಕ್ಕೆಲ್ಲ ಕ್ಯಾರೆ ಅಂತಿಲ್ಲ. ನಿನ್ನೆಯಷ್ಟೇ ಭೀಮಾ ನದಿಯಲ್ಲಿ ಇಬ್ಬರು ಯುವಕರು ಕೊಚ್ಚಿ ಹೋಗಿದ್ದಾರೆ. ಹೀಗಿದ್ರೂ ಜನ ಮಾತ್ರ ಮುಳುಗಡೆಯಾದ ದೇವಸ್ಥಾನಕ್ಕೆ ಹರಸಾಹಸ ಪಟ್ಟು ಪೂಜೆ ಪುನಸ್ಕಾರ ನೆರವೇರಿಸುತ್ತಿದ್ದಾರೆ. ನದಿ ನೀರಲ್ಲಿ ಇಳಿದು ವೀರಾಂಜನೇಯ ಹಾಗೂ ಕಂಗಳೇಶ್ವರನಿಗೆ ಪೂಜೆ ಮಾಡ್ತಿದ್ದಾರೆ. ಸ್ವಲ್ಪ ಎಚ್ಚರ ತಪ್ಪಿದ್ರೂ ದೊಡ್ಡ ಅನಾಹುತವೇ ನಡೆಯಲಿದೆ.
ಪಶ್ಚಿಮ ಘಟ್ಟಗಳಲ್ಲಿ ಸುರಿಯುತ್ತಿರುವಂತಹ ಮಳೆಯಿಂದಾಗಿ ನಾರಾಯಣಪುರದ ಬಸವಸಾಗರ ಜಲಾಶಯ ತುಂಬಿ ತುಳುಕ್ತಾ ಇದೆ. ಹೀಗಾಗಿ ಬಸವಸಾಗರ ಡ್ಯಾಂನಿಂದ ಕೃಷ್ಣಾ ನದಿಗೆ ಒಂದು ಲಕ್ಷದ ಹತ್ತು ಸಾವಿರ ಕ್ಯೂಸೆಕ್ ನೀರನ್ನ ಹರಿಬಿಡಲಾಗ್ತಿದೆ. ಭಾರಿ ಪ್ರಮಾಣದ ನೀರನ್ನ ಹರಿಬಿಡ್ತಿರೋದ್ರಿಂದ ನದಿ ಪಾತ್ರದ ಜನರಲ್ಲಿ ಕ್ಷಣ ಕ್ಷಣಕ್ಕೂ ಆತಂಕ ಕಾಡ್ತಾ ಇದೆ. ಮಳೆಯಿಂದಾಗಿ ಏನೆಲ್ಲ ಅವಾಂತರಗಳು ಸೃಷ್ಟಿಯಾಗ್ತಿವೆ ನೋಡಿ. ಶಿವಮೊಗ್ಗದ ನಾಡ ಕಚೇರಿ ಸಂಪೂರ್ಣವಾಗಿ ಸೋರುತ್ತಿದ್ದು, ಕೊಡೆ ಹಿಡ್ಕೊಂಡೇ ಕೆಲಸ ಮಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಕಂಪ್ಯೂಟರ್ಗಳಿಗೆಲ್ಲ ಪ್ಲಾಸ್ಟಿಕ್ ಕವರ್ ಮುಚ್ಚಲಾಗಿದ್ದು, ನಾಡ ಕಚೇರಿಗೆ ಹೋಗುವುದಕ್ಕೆ ಜನರು ಕೂಡ ಪರದಾಡ್ತಿದ್ದಾರೆ. ಇದು ಇಂದು ನಿನ್ನೆಯ ದುಸ್ಥಿತಿಯಲ್ಲ, ಪ್ರತಿ ವರ್ಷ ಮಳೆ ಬಂದಾಗ್ಲೂ ಇದೇ ಕತೆ ಅಂತ ಜನರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ.
ಗ್ರಾಹಕರು ಕೊಡೆ ನಿಂತು ತಗೊಂಡು ನಿಲ್ಬೇಕಾದ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇಲ್ಲಿ ಕಂಪ್ಯೂಟರ್ನಲ್ಲಿ ಕೆಲಸ ಮಾಡುವಂತವರು ಕೊಡೆ ಇಟ್ಕೊಂಡು ಮತ್ತೆ ಕಂಪ್ಯೂಟರ್ಗೆ ಪ್ಲಾಸ್ಟಿಕ್ ಮುಚ್ಚಿಡೋ ವ್ಯವಸ್ಥೆ ಆಗ್ತದೆ.
ಕಾವೇರಿ ಜಲಾನಯನ ಪ್ರದೇಶದಲ್ಲಿ ವ್ಯಾಪಕ ಮಳೆ ಆಗ್ತಿರೋದ್ರಿಂದ ಕೆಆರ್ಎಸ್ ಡ್ಯಾಂ ಭರ್ತಿಯಾಗೋದಕ್ಕೆ ಕ್ಷಣಗಣನೆ ಶುರುವಾಗಿದೆ. ಕೆಆರ್ಎಸ್ ಡ್ಯಾಂ ತುಂಬೋದಕ್ಕೆ ಇನ್ನೊಂದು ಅಡಿಯಷ್ಟೇ ಬಾಕಿ ಇದೆ. ನೂರ ಇಪ್ಪತ್ನಾಲ್ಕು ಪಾಯಿಂಟ್ ಎಂಟು ಸೊನ್ನೆ ಅಡಿ ಎತ್ತರದ ಕೆಆರ್ಎಸ್ ಡ್ಯಾಂ ಜಲಾಶಯದಲ್ಲಿ ಈಗ ನೀರಿನ ಮಟ್ಟ ನೂರ ಇಪ್ಪತ್ಮೂರು ಅಡಿ ದಾಟಿದೆ. ಹೀಗಾಗಿ ಜೂನ್ ಮೂವತ್ತರಂದು ಸಿಎಂ ಸಿದ್ದರಾಮಯ್ಯ ಕಾವೇರಿ ನದಿಗೆ ಬಾಗಿನ ಅರ್ಪಣೆ ಮಾಡಲಿದ್ದಾರೆ. ಇನ್ನು ರಾಜ್ಯದಲ್ಲಿ ಸುರಿಯುತ್ತಿರುವಂತಹ ಭಾರೀ ಮಳೆ ಬಗ್ಗೆ ಪ್ರತಿಕ್ರಿಯೆ ನೀಡಿದ ಸಿಎಂ ಸಿದ್ದರಾಮಯ್ಯ, ಈ ಬಾರಿ ಒಳ್ಳೆಯ ಮಳೆಯಾಗಿದೆ, ಕೆರೆ ಕಟ್ಟೆ ನದಿಗಳೆಲ್ಲವೂ ತುಂಬಿದೆ, ಇದರಿಂದ ರೈತರು ಖುಷಿಯಾಗಿದ್ದಾರೆ. ಈ ಬಾರಿ ದಸರಾವನ್ನ ವಿಜೃಂಭಣೆಯಿಂದ ಮಾಡ್ತೇವೆ ಅಂತ ಹೇಳಿದ್ರು.
ಈ ಸಾರಿ ಒಳ್ಳೆ ಮಳೆ ಆಗಿದೆ. ಕೆರೆ ಕಟ್ಟೆಗಳು, ನದಿಗಳೆಲ್ಲ ತುಂಬಿದ್ದಾವೆ. ರೈತರು ಮುಖದಲ್ಲಿ ಸಂತಸ ಇದೆ. ಸರ್ಕಾರದ ಆಡಳಿತದ ಬಗ್ಗೆ ಅವರಿಗೆ ಎಲ್ರಿಗೂ ಕೂಡ ಖುಷಿ ತಂದಿದೆ. ಅಗ್ರಿಕಲ್ಚರ್ ಆಕ್ಟಿವಿಟೀಸ್ ಎಲ್ಲ ಪ್ರಾರಂಭ ಆಗಿದ್ದಾವೆ. ಒಟ್ಟಾರೆಯಾಗಿ ರೈತರು ಸಮಾಧಾನದಿಂದ, ನೆಮ್ಮದಿಯಿಂದ ಇದ್ದಾರೆ. ಅದಕ್ಕೋಸ್ಕರ ಈ ಸಾರಿ ದಸರಾನ ವಿಜೃಂಭಣೆಯಿಂದ ಮಾಡ್ತಾ ಇದ್ದೀವಿ.
ಮಳೆಗಾಲ ಶುರುವಾದ್ರೆ ಮಲೆನಾಡಲ್ಲಿ ಸ್ವರ್ಗವೇ ಧರೆಗಿಳಿದಂತೆ ಭಾಸವಾಗ್ತಿದೆ. ಹೀಗಾಗಿನೇ ಚಿಕ್ಕಮಗಳೂರಿನ ಎತ್ತಿನ ಭುಜಕ್ಕೆ ಟ್ರಕ್ಕಿಂಗ್ಗೆ ಅಂತ ಪ್ರವಾಸಿಗರ ದಂಡೆ ಹರಿದು ಬರೋದು. ಆದ್ರೆ ಮಳೆಗಾಲ ಶುರುವಾಯಿತು ಅಂದ್ರೆ ಎಲ್ಲೆಂದ್ರಲ್ಲಿ ಭೂಮಿ ಕುಸಿಯುತ್ತಿದೆ. ಕಿಂಗ್ ಸ್ಪಾಟ್ನಲ್ಲಿ ನೆಟ್ವರ್ಕ್ ಸಮಸ್ಯೆಯೂ ಕಾಡ್ತಿದೆ. ಇದರ ಜೊತೆಗೆ ವನ್ಯಜೀವಿಗಳ ಕಾಟ ಬೇರೆ. ಏನಾದ್ರೂ ಸಮಸ್ಯೆ ಆದ್ರೆ ಯಾರ್ ಹೊಣೆ? ಹೀಗಾಗಿ ಶಿಶಿಲ ಬೈರಾಪುರ ಗುಡ್ಡದಲ್ಲಿ ಟ್ರಕ್ಕಿಂಗ್ ಮಾಡೋದಕ್ಕೆ ಬ್ರೇಕ್ ಹಾಕಬೇಕು ಅಂತ ಸ್ಥಳೀಯರು ಮನವಿಯನ್ನ ಮಾಡ್ಕೊಳ್ತಿದ್ದಾರೆ. ಇಡೀ ರಾಜ್ಯದಲ್ಲಿ ಆರಿದ್ರ ಮಳೆ ಅಬ್ಬರಿಸಿ ಬೊಬ್ಬಿರಿತಾ ಇದೆ. ಹಾವೇರಿಯಲ್ಲೂ ಭಾರೀ ಮಳೆಯಾಗ್ತಿದೆ. ಹೀಗಾಗಿ ಹಳ್ಳ ಕೊಳ್ಳಗಳೆಲ್ಲ ಉಕ್ಕಿ ಹರಿತಿದ್ದು, ಶೇಷಗಿರಿ ಗ್ರಾಮದಲ್ಲಿರೋ ವರದಾ ನದಿಯ ಬ್ರಿಡ್ಜ್ ಕಮ್ ಬ್ಯಾರೇಜ್ ತುಂಬೋ ಹಂತಕ್ಕೆ ಬಂದಿದೆ. ಹೀಗಾಗಿ ಬ್ಯಾರೇಜ್ಗೆ ಗೇಟ್ ಹಾಕೋದಕ್ಕೆ ನೋಡಿದ್ರೆ ಗೇಟ್ಗಳೇ ಮಂಗಮಾಯವಾಗಿದೆ. ನಾಲ್ಕು ಲಕ್ಷ ಮೌಲ್ಯದ ಇನ್ನೂರ ಎಂಟು ಕಬ್ಬಿಣದ ಗೇಟ್ಗಳನ್ನ ಕಿಡಿಗೇಡಿಗಳು ಕದ್ದೊಯ್ದಿದ್ದಾರೆ. ಬೇಸಿಗೆ ಶುರುವಾಗ್ತಿದ್ದಂತೆ ಕಬ್ಬಿಣದ ಗೇಟ್ಗಳನ್ನ ಗೋಡೌನಲ್ಲಿ ಇಡ್ತಿದ್ರು. ಇದ್ರ ಬಗ್ಗೆ ಪಕ್ಕಾ ಮಾಹಿತಿ ಕಲೆ ಹಾಕಿದ್ದ ದುಷ್ಕರ್ಮಿಗಳೇ ಈ ದುಷ್ಕೃತ್ಯವನ್ನ ಎಸಗಿದ್ದಾರೆ.
ಒಟ್ನಲ್ಲಿ ಇಡೀ ಕರುನಾಡಲ್ಲಿ ಮಳೆ ಅಬ್ಬರಿಸ್ತಿದ್ದು ಆರಿದ್ರನ ವಿಶ್ವರೂಪಕ್ಕೆ ಜನ ಕಂಗಾಲಾಗಿರೋದಂತೂ ಸುಳ್ಳಲ್ಲ. Bureau report, news eighteen. ಅವರಿಬ್ಬರದ್ದು ಜಾತಿ ಮೀರಿದ್ದ ಪ್ರೀತಿ. ಎಂಟು ವರ್ಷದ ಪ್ರೇಮಕ್ಕೆ ಎಂಟು ದಿನಗಳ ಹಿಂದೆಯಷ್ಟೇ ಮೂರು ಗಂಟು ಬಿದ್ದಿತ್ತು. ಆದ್ರೆ ಮಗಳ ಪ್ರೀತಿಗೆ ವಿಲನ್ ಆಗಿದ್ದ ತಾಯಿ ಹೃದಯಾಘಾತದ ಕಥೆಯನ್ನ ಕಟ್ಟಿದ್ಲು. ಹೆತ್ತವಳ ಮಾತು ನಂಬಿ ಹೊರಟವಳಿಗೆ ದಾರಿ ಮಧ್ಯೆಯೇ ಬಿಗ್ ಶಾಕ್ ಎದುರಾಗಿದೆ.
ಸಾಯಿಸ್ಬಿಡ್ತೀನಿ ಆ ಥರ ಹಿಂಗೆ ನಮ್ಮನ್ನು.
ಅವ್ರಿಗಿಷ್ಟ ಇಲ್ವಂತೆ ನಾನು ಇವನ ಜೊತೆ ಇರೋದು.
ಇವರಿಬ್ಬರಿಗೂ ವಯಸ್ಸಿಗೂ ಬರೋದಕ್ಕೂ ಮೊದಲೇ ಪ್ರೀತಿ ಶುರುವಾಗಿತ್ತು. ಬದುಕಿನ ಕನಸು ಕಾಣೋದಕ್ಕೂ ಮೊದಲೇ ಪ್ರೀತಿಯ ಕನಸು ಕಂಡಾಗಿತ್ತು. ನನಗೆ ನೀನು, ನಿನಗೆ ನಾನು ಅಂತ ಶಾಲಾ ದಿನಗಳಲ್ಲೇ ಫಿಕ್ಸ್ ಆಗಿ ಹೋಗಿದ್ರು. ಅದ್ಯಾರೇ ಬಂದ್ರೂ, ಅದೆಂಥದ್ದೇ ವಿಘ್ನಗಳು ಎದುರಾದ್ರೂ ಒಬ್ಬರನ್ನೊಬ್ಬರು ಬಿಟ್ಟು ಬದುಕಲ್ಲ ಅನ್ನೋ ನಿರ್ಧಾರವನ್ನು ಮಾಡಿದ್ರು. ಆದ್ರೆ ಇವರಿಬ್ಬರ ಪ್ರೀತಿಗೆ ಹೆಣ್ಣೆತ್ತವರೇ ವಿಲನ್ ಆಗಿದ್ದಾರೆ. ಮಗಳು ಹೆತ್ತವರ ಮಾತನ್ನೇ ಮೀರಿ ಇಷ್ಟಪಟ್ಟ ಹುಡುಗನನ್ನೇ ಮದುವೆಯಾದ್ಲು ಅನ್ನೋ ಕಾರಣಕ್ಕೆ ಸ್ವಂತ ಮಗಳನ್ನೇ ಕಿಡ್ನಾಪ್ ಮಾಡೋದಕ್ಕೆ ಸ್ಕೆಚ್ ಹಾಕಿದ್ರಂತೆ. ಪ್ರೀತಿಗಾಗಿ ಹೆತ್ತವರನ್ನೇ ಧಿಕ್ಕರಿಸಿ ಬಂದಿದ್ದಳು ಮಗಳು. ಹೆತ್ತವಳ ಪ್ಲಾನ್ ಮಗಳ ಕಿಡ್ನಾಪ್ಗೆ ಸ್ಕೆಚ್. ಇವರಿಬ್ಬರ ಜೋಡಿ ನೋಡ್ತಿದ್ರೆ ಒಳ್ಳೆ ಈಡು ಜೋಡು ಅನ್ಸುತ್ತೆ. ಎಂಟು ವರ್ಷದಿಂದ ಮನಸಾರೆ ಪ್ರೀತಿಸ್ತಿದ್ದವರು ಹತ್ತಾರು ಅಡೆತಡೆಗಳನ್ನ ದಾಟಿ ಒಂದಾಗಿದ್ದಾರೆ. ಆದ್ರೀಗ ಹೆಣ್ಣೆತ್ತವಳೆ ಇವರಿಬ್ಬರ ಪಾಲಿಗೆ ವಿಲನ್ನಾಗಿ ಕಾಡ್ತಿದ್ದಾಳೆ. ಈಕೆ ಹೆಸರು ದಿವ್ಯಾ, ಈತ ಸಂಜಯ್. ಬೆಂಗಳೂರು ಹೊರವಲಯದ ಆನೇಕಲ್ ತಾಲೂಕಿನ ಅಳಿ ಬೊಮ್ಮಸಂದ್ರ ಹಾಗೂ ಗುಡ್ಡಹಟ್ಟಿ ನಿವಾಸಿಗಳು. ಇತ್ತೀಚೆಗೆ ಮಗಳ ಪ್ರೀತಿ ಬಗ್ಗೆ ತಿಳಿದಿದ್ದ ದಿವ್ಯಾ ಹೆತ್ತವರು ಕೆರಳಿ ಕೆಂಡವಾಗಿದ್ರು. ಅವರ ಜಾತಿಯೇ ಬೇರೆ, ನಮ್ಮ ಜಾತಿಯೇ ಬೇರೆ, ಯಾವುದೇ ಕಾರಣಕ್ಕೂ ಅವನಿಗೆ ಕೊಟ್ಟು ನಿನ್ನ ಮದುವೆ ಮಾಡಲ್ಲ ಅಂತ ಹಠಕ್ ಬಿದ್ದಿದ್ರು. ಅಷ್ಟೇ ಅಲ್ಲ, ಬೇರೊಬ್ಬ ಹುಡುಗನ ಜೊತೆ ಮದುವೆ ನಿಶ್ಚಯನೂ ಮಾಡಿದ್ರು. ಯಾವಾಗ ಮನೆಯಲ್ಲಿ ಮದುವೆಗೆ ಮುಂದಾದ್ರೋ ವಾರದ ಹಿಂದೆ ಮನೆ ಬಿಟ್ಟಿದ್ದ ದಿವ್ಯಾ ಸಂಜಯ್ ಜೊತೆ ಮದುವೆಯಾಗಿದ್ದಳು. ಇದರಿಂದ ಕೆರಳಿ ಕೆಂಡವಾದ ಯುವತಿ ತಾಯಿ ಹೇಗಾದ್ರೂ ಸರಿ ಮಗಳಿಗೆ ಬುದ್ಧಿ ಕಲಿಸ್ಬೇಕು ಅನ್ನೋ ನಿರ್ಧಾರಕ್ಕೆ ಬಂದಿದ್ರಂತೆ. ನಿನ್ನೆ ರಾತ್ರಿ ಹತ್ತು ಗಂಟೆ ಸುಮಾರಿಗೆ ಅಳಿಯ ಮನೆಗೆ ಬಂದ ದಿವ್ಯಾ ತಾಯಿ, ನಿಮ್ಮ ತಂದೆಗೆ ಹೃದಯಾಘಾತವಾಗಿದೆ, ಜಯದೇವ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡಿದ್ದೇವೆ, ಮಗಳನ್ನ ನೋಡ್ಬೇಕು ಅಂತ ಕನವರಿಸ್ತಿದ್ದಾರೆ, ಈಗಲೇ ನಮ್ಮ ಜೊತೆ ಬಾ ಎಂದಿದ್ದಾಳೆ. ಆದ್ರೆ ಹೆತ್ತವಳ ಖತರ್ನಾಕ್ ಬುದ್ಧಿಯನ್ನ ಮೊದಲೇ ತಿಳಿದಿದ್ದ ದಿವ್ಯಾ, ನಾನು ನಿಮ್ಮ ಜೊತೆ ಬರಲ್ಲ, ನನ್ನ ಗಂಡನ ಜೊತೆ ಬರ್ತೀನಿ ಎಂದಿದ್ದಾಳೆ. ಅಲ್ಲಿಗೆ ದಿವ್ಯಾ ತಾಯಿಯ ಫಸ್ಟ್ ಪ್ಲಾನ್ ಫ್ಲಾಪ್ ಆಗಿತ್ತು. ಯಾವಾಗ ಅಳಿಯ ಮಗಳು ಬೈಕ್ ಹತ್ತಿ ಹೊರಟ್ರೋ ಅವರನ್ನೇ ಹಿಂಬಾಲಿಸಿದ್ದಾರೆ. ಯಾರೂ ಇಲ್ಲದ ಜಾಗದಲ್ಲಿ ಬೈಕ್ಗೆ ಗುದ್ದಿಸಿ ಕಿಡ್ನಾಪ್ ಮಾಡೋದಕ್ಕೆ ನೋಡಿದ್ದಾರೆ. ಆದ್ರೆ ಅದೃಷ್ಟವಶಾತ್ ಇಬ್ಬರೂ ಪಾರಾಗಿದ್ದು ಜಿಗಣಿ ಪೊಲೀಸರ ಮೊರೆ ಹೋಗಿದ್ದಾರೆ.
ಫಸ್ಟ್ ಒಂದು ಕಾರು ಅಡ್ಡಾಕೊಂಡ್ರು, ನಾನು ಅಲ್ಲಿಂದ ತಪ್ಸ್ಕೊಬಿಟ್ಟೆ. ಆಮೇಲೆ ಅವ್ರು ಇಟ್ಕೊಂಡು ಹಿಡ್ಕೊ ಹಿಡ್ಕೊ ಹುಡುಗಿನ ಒಳಗೆ ಹಾಕ್ಕೊಳ್ರಿ ಅಂತ ಹೇಳ್ತಾಯಿದ್ರು.
ಹುಡುಗಿ ಮಾ
ಕಿತ್ಕಾರ್ನಹಳ್ಳಿ ಗೇಟಿಂದ ಬರ್ತಾಯಿದ್ದಾಗ ಹಿಂದೆ ಫಾಲೋ ಮಾಡ್ಕೊಂಬರ್ತಾಯಿದ್ರು, ಚೇಸ್ ಮಾಡ್ಕೊಂಬರ್ತಾಯಿದ್ರು. ಹಿಂದೆಯಿಂದ ಸು ಗುದ್ಬಿಟ್ರು. ಅದೇ ಪ್ರಾಣ ಬೆದರಿಕೆ ಅಂದರೆ ಅದೇ ಹೇಳ್ತಾ ಇದ್ದಾರೆ, ಸಾಯಿಸ್ಬಿಡ್ತೀನಿ ಆ ಥರ ಹಿಂಗೆ ನಮ್ಮನ್ನು.
ಯಾರನ್ನ?
ಪ್ರೀತಿಸಿ ಮದುವೆಯಾದ ಜೋಡಿಗೆ ದಿವ್ಯಾ ತಾಯಿಯದ್ದೇ ಆತಂಕ ಶುರುವಾಗಿದೆ. ನಮಗೆ ಜೀವ ಬೆದರಿಕೆ ಇದೆ, ನೀವೇ ರಕ್ಷಣೆ ಕೊಡಬೇಕು ಅಂತ ಪೊಲೀಸರ ಮುಂದೆ ಕಣ್ಣೀರಿಡುತ್ತಿದ್ದಾರೆ.
ನಮ್ಮ ತಂದೆಗೆ ಹುಷಾರಿಲ್ಲ, ನೋಡ್ಕೊಂಡು ಹೋಗ್ಯಾ ಬಾ ಅಂತಲೇ ಕರೆದಿದ್ದು.
ಹಾಂ.
ಅಷ್ಟರಲ್ಲಿ ಈ ಥರ ಮಾಡಿದ್ದಾರೆ.
ಎಷ್ಟು ಜನ ಬಂದಿದ್ರು ಮನೆ ಹತ್ರ?
ಮನೆ ಹತ್ರ ಇಬ್ಬರೇ ಬಂದಿದ್ದು. ಗೇಟಲ್ಲಿ ನೋಡಿದ್ರೆ ಎರಡು ಕಾರಲ್ಲಿ ಬರ್ತಾಯಿದ್ರು.
ಹ್ಞೂ, ನಿಮ್ಮ ತಾಯಿಯವರು
ಅವ್ರಿಗಿಷ್ಟ ಇಲ್ವಂತೆ ನಾನು ಇವನ ಜೊತೆ ಇರೋದು, ಅದಕ್ಕೆ.
ನಿಮ್ಗೇನಾದ್ರು ಪ್ರಾಣ ಬೆದರಿಕೆ ಇದೆಯಾ?
ಹಾಂ, ಹೌದು.
ಏನಾಗಬೇಕು? ಪೊಲೀಸರ ಕಡೆಯಿಂದ ಏನು ಸಪೋರ್ಟ್ ಬೇಕು ನಿಮಗೆ?
ಬಟ್ ಅವರಿಂದ ನಮ್ಗೆ ಯಾವುದೇ ಥರ ಪ್ರಾಬ್ಲಮ್ ಆಗಬಾರ್ದು ಅಷ್ಟೆ.
ಒಟ್ನಲ್ಲಿ ಹೆತ್ತವರ ಜಾತಿ ನಂಜಿಗೆ ಪ್ರೀತಿಸಿ ಮದುವೆಯಾದ ಜೋಡಿ ಕಣ್ಣೀರಿಡುತ್ತಿದ್ದು ಪೊಲೀಸರು ರಕ್ಷಣೆ ಕೊಡೋ ಕೆಲಸ ಮಾಡಬೇಕಿದೆ. Aduru Chandru, news eighteen, Anekal.
ವಿಜಯಪುರದಲ್ಲಿ ಸಾಲದ ಹಣಕ್ಕಾಗಿ ವ್ಯಕ್ತಿಯೊಬ್ಬರನ್ನ ಕಿಡ್ನಾಪ್ ಮಾಡಲಾಗಿದೆ ಅನ್ನೋ ಪ್ರಕರಣಕ್ಕೆ ಹೊಸ ಟ್ವಿಸ್ಟ್ ಸಿಕ್ಕಿದೆ. ಸರ್ಕಾರಿ ನೌಕರಿ ಕೊಡಿಸ್ತೀನಿ ಅಂತ ಲಕ್ಷ ಲಕ್ಷ ಪೀಕಿದವನ ಅಸಲಿ ಕತೆ ಬಟಾ ಬಯಲಾಗಿದೆ.
ಬಿಡಂಗಿಲ್ಲ ನಾವು, ರೊಕ್ಕ ತೊಗೊಂಬರ್ರಿ.
ನೌಕರಿ ಹಚ್ತೀನಿ ಅಂತ ಹೇಳಿ ದುಡ್ಡು ಇಸ್ಕೊಂಡಿದ್ದ.
ನಾವ್ ಹೊಲ ಮಾರ್ಕೆ ರೊಕ್ಕ ಕೊಡ್ತೇವೆ ಅಂದ್ರು ಬಿಡಾಕ್ ರೆಡಿ ಇಲ್ರಿ ಅವರು.
ಎತ್ತಿದಾನೆ. ಎರಡು ಕೋಟಿ ಎಪ್ಪತ್ತು ಲಕ್ಷ ತನಕ ದುಡ್ಡು ಎತ್ತಿದ್ದಾನೆ ಸರ್.
ಬಿಡ್ಲಿ ಕೊಡ್ಲಿಲ್ಲ ಅಂದ್ರ ನೋಡು.
ಈ ಕಲಿಗಾಲನೇ ಹಾಗೆ. ಮೋಸ ಹೋಗ್ತಾರೆ ಅಂತ ಗೊತ್ತಾದ್ರೆ ಮೋಸ ಮಾಡೋದಕ್ಕೆ ನೂರು ಜನ ಹುಟ್ಕೊಳ್ತಾರೆ. ಕಂಡೂರ ಕಾಸಲ್ಲಿ ಕೈಲಾಸ ನೋಡೋರು ಗಲ್ಲಿ ಗಲ್ಲಿಯಲ್ಲೂ ಇದ್ದಾರೆ ಬಿಡಿ. ಈತ ಕೂಡ ಇದೇ ಜಾಯಮಾನಕ್ಕೆ ಸೇರಿದವ. ಸರ್ಕಾರಿ ಕೆಲಸ ಕೊಡಿಸ್ತೀವಿ ಅಂತ ಲಕ್ಷ ಲಕ್ಷ ಎತ್ಕೊಂಡು ಗೋವಾದಲ್ಲಿ ಬಿಂದಾಸ್ ಪಾರ್ಟಿ ಮಾಡ್ತಿದ್ದ. ಕಾಸು ಇಲ್ಲ, ಕೆಲಸವೂ ಇಲ್ಲ ಅಂತ ಅದೆಷ್ಟೋ ಅಮಾಯಕರಿಗೆ ಕೈ ಎತ್ತಿ ಹೋಗಿದ್ದ. ಯಾವಾಗ ಮೋಸ ಹೋದವರು ಈತನನ್ನ ಲಾಕ್ ಮಾಡಿದ್ರೋ ಮಹಾಪುರುಷನ ಪತ್ನಿ ಕಣ್ಣೀರ ಆಟ ಶುರು ಮಾಡಿದ್ರು. ಸಾಲದ ಹಣಕ್ಕಾಗಿ ನನ್ನ ಗಂಡನನ್ನ ಒತ್ತೆಯಾಳಾಗಿ ಇಟ್ಕೊಂಡಿದ್ದಾರೆ ಅಂತ ಕಣ್ಣೀರು ಸುರಿಸಿದ್ರು. ಇದಾಗಿ ಒಂದೇ ಒಂದು ದಿನಕ್ಕೆ ಅಸಲಿ ಕಥೆ ತೆರೆದುಕೊಂಡಿದೆ. ಲಕ್ಷ ಲಕ್ಷ ಹಣ ಪೀಕಿದ, ಕಿಡ್ನಾಪ್ ನಾಟಕ ಆಡಿದ, ಗೋವಾದಲ್ಲಿ ದಿಲ್ದಾರ್ ಆಗಿದ್ದವನಿಗೀಗ ಕೆಲಸದ ಕಂಟಕ. ಹೀಗೆ ಮಳ್ಳನಂಗೆ ಕೂತಿದ್ದಾನಲ್ಲ, ಇವನೇ ಈ ಸ್ಟೋರಿಯ ಸೂತ್ರಧಾರ. ಹೆಸರು ಉದಯ್ ಕುಮಾರ್ ಅಂತ. ವಿಜಯಪುರ ಜಿಲ್ಲೆಯ ದೇವರ ಹಿಪ್ಪರಗಿ ತಾಲೂಕಿನ ಪಡಗಾನೂರು ಗ್ರಾಮದ ನಿವಾಸಿ. ಸರ್ಕಾರಿ ಕೆಲಸಕ್ಕಾಗಿ ಕನಸು ಕಾಣೋ ಯುವಕರೇ ಇವನ ಟಾರ್ಗೆಟ್. ಊರಲ್ಲೆಲ್ಲ ಬಿಲ್ಡಪ್ ಕೊಟ್ಕೊಂಡು ಓಡಾಡ್ತಿದ್ದವ ನನಗೆ ಅವ್ರ್ಗೊತ್ತು ಇವ್ರ್ಗೊತ್ತು ಅಂತ ಶೋಕಿ ಮಾಡ್ತಿದ್ದ.
ಇದನ್ನೇ ಬಂಡವಾಳ ಮಾಡಿಕೊಂಡು ಐವರು ಯುವಕರಿಗೆ ಬಿಬಿಎಂಪಿ, ಎಫ್ಡಿಸಿ, ಅರಣ್ಯ ಇಲಾಖೆ ಹಾಗೂ ಜಲಸಂಪನ್ಮೂಲ ಇಲಾಖೆಯಲ್ಲಿ ಕೆಲಸ ಕೊಡಿಸ್ತೀನಿ ಅಂತ ಕಾಗೆ ಹಾರಿಸಿದ್ದಾನೆ. ಒಬ್ಬೊಬ್ಬರಿಂದಲೂ ಐದರಿಂದ ಹತ್ತು ಲಕ್ಷ ಪಡೆದು ಸುಮಾರು ಮೂವತ್ತೆರಡು ಲಕ್ಷ ಗುಡ್ಡೆ ಹಾಕೊಂಡಿದ್ದ. ಯಾವಾಗ ಲಕ್ಷ ಲಕ್ಷ ಹಣ ಸಿಕ್ತೋ ಯಾರ ಕೈಗೂ ಸಿಗದಂತೆ ಗೋವಾಗೆ ಹಾರಿದ. ಇತ್ತ ಕೆಲಸಕ್ಕಾಗಿ ಅಲೆದಾಡ್ತಿದ್ದವರಿಗೆ ಅಸಲಿ ಕಥೆ ಗೊತ್ತಾಗುವುದಕ್ಕೆ ಶುರುವಾಗಿದೆ. ನಾವು ಮೋಸ ಹೋದ್ವಿ ಅನ್ನೋದು ಗೊತ್ತಾಗ್ತಿದ್ದಂತೆ ಉದಯ್ ಕುಮಾರ್ನ ಹಿಂದೆ ಬಿದ್ದಿದ್ರು. ಗೋವಾದಲ್ಲಿದ್ದಾನೆ ಅನ್ನೋದು ಗೊತ್ತಾಗ್ತಿದ್ದಂತೆ ಅಲ್ಲಿಗೂ ಹೋಗಿ ಕರ್ಕೊಂಡ್ ಬಂದಿದ್ರು.
ನಾವು ಏನೋ ಒಂದು ವಿಶ್ವಾಸ, ನಮ್ಮನ್ನ ಯಾರು ಕಿಡ್ನಾಪ್ ಮಾಡಿಲ್ಲ. ವಿಶ್ವಾಸದಾಗೆ ನಮ್ಗೆ ಕರ್ಕೊಂಬಂದು ಇದು ಮಾಡ್ಕೊಂಡಿದ್ದಾರೆ. ವಿಶ್ವಾಸದಾಗೆ ನಾವು ಅವರು ಅದೇ ಸರ್. ನಾನೇ ಇಲ್ಲಿ ಇರ್ತೀನಿ ಅಂತಂದಾಗ ಈ ರೀತಿ ಅವರು ಇಟ್ಕೊಂಡಿದ್ದು. ನೋಡೋ ರೊಕ್ಕ ನಾವು ಕೊಡ್ತೇವೆ, ನಮ್ಮ ಹೊಲ ಜಮೀನು ಮಾರಕ್ಕೆ ಅವ್ರಿಗೆ ಇದು ಮಾಡ್ಕೆ ನಾವು ಕೊಡ್ತೇವೆ ಅಂತೇಳಿ ನಾನು ಜಿಮ್ ನಾನು ಕೊಡ್ತೀನಿ. ನನಗೆ ಇವ್ರು ದುಡ್ಡು ಕೊಟ್ಟದಲ್ಲಿ ಕೊಟ್ಟಾರ, ಅವ್ರನ್ನ ಸಿಗ್ಲಾರ್ಕ ನನ್ನ ಇದು ಮಾಡಿ ನಾನು ಕೊಡ್ತೀನಿ ಅಂತೇಳಿ ನಾನು ದುಡ್ಡು ನಾನು ಕೊಡ್ತೀನಿ ನಾನು.
ಲಕ್ಷ ಲಕ್ಷ ಹಣ ತಗೊಂಡಿದ್ದ ಉದಯ್ ಕುಮಾರ್ ಕಳೆದೊಂದು ವರ್ಷದಿಂದ ಕಣ್ಣಾಮುಚ್ಚಾಲೆ ಆಡ್ತಿದ್ದ. ಹೀಗಾಗಿ ಹಣ ಕಳ್ಕೊಂಡವರ ಸೆಟ್ಟು ನೆತ್ತಿಗೇರಿತ್ತು. ಗೋವಾದಲ್ಲಿದ್ದವನನ್ನ ಕರ್ಕೊಂಡ್ ಬಂದವರು ಸೀದಾ ಬಸವನ ಬಾಗೇವಾಡಿಗೆ ಕರೆತಂದಿದ್ದಾರೆ. ನಮ್ಮ ಹಣ ನಮಗೆ ಕೊಡೋವರೆಗೂ ನೀನು ನಮ್ಮ ಮನೆಯಲ್ಲೇ ಇರು ಎಂದಿದ್ದಾರೆ. ಈ ವಿಷಯವನ್ನ ಈತನ ಪತ್ನಿ ಹಾಗೂ ಕುಟುಂಬಸ್ಥರಿಗೂ ಹೇಳಿದ್ರಂತೆ. ಯಾವಾಗ ಪತಿರಾಯ ಬಸವನ ಬಾಗೇವಾಡಿಯಲ್ಲೇ ಲಾಕ್ ಆದ್ನೋ ಈತನ ಪತ್ನಿ ಕಣ್ಣೀರ ಕತೆ ಹೇಳಿದ್ರು. ಸಾಲದ ಹಣಕ್ಕಾಗಿ ನನ್ನ ಗಂಡನನ್ನ ಕಿಡ್ನಾಪ್ ಮಾಡಿ ಒತ್ತೆಯಾಳಾಗಿ ಇಟ್ಕೊಂಡಿದ್ದಾರೆ ಅಂತಿದ್ರು. ಆದ್ರೀಗ ಅಸಲಿ ಕಥೆಯೇ ಬಯಲಾಗಿದೆ. ಒಟ್ನಲ್ಲಿ ಸರ್ಕಾರಿ ಕೆಲಸದ ಆಸೆ ತೋರಿಸಿ ಅಮಾಯಕರ ಜೀವನದ ಜೊತೆ ಚೆಲ್ಲಾಟ ಆಡೋರ್ಗೆ ತಕ್ಕ ಶಿಕ್ಷೆ ಆಗ್ಬೇಕಿದೆ. ಗುರುರಾಜ್, news eighteen, Vijayapura.
ಐದು ಹುಲಿ ಕೊಂದ ಹಂತಕರಿಗೆ ಕೋಳ ಬಿದ್ದಿದೆ. ಹಸು ಬೇಟೆಯಾಡ್ತು ಅನ್ನೋ ಕಾರಣಕ್ಕೆ ಹುಲಿಗೆ ವಿಷ ಹಾಕಿದವರು ಈಗ ಕಂಬಿ ಹಿಂದೆ ಸೇರಿದ್ದಾರೆ. ಆದರೆ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಆದಂತಹ ಅನಾಹುತಕ್ಕೆ ಯಾರು ಹೊಣೆ ಅನ್ನೋ ಚರ್ಚೆಯೂ ಕೂಡ ಶುರುವಾಗಿದೆ.
ಪಟಾಪಟಿ ನೀಲಿ ಲುಂಗಿನ ಕಟ್ಕೊಂಡು ಸ್ಟೈಲ್ ಆಗಿ ಅರಣ್ಯಾಧಿಕಾರಿಗಳ ಜೀಪಿನಿಂದ ಬರ್ತಾ ಇರುವಂತ ಇವನ ಹೆಸರು ನಾಗರಾಜ. ಬಿಳಿ ಪಂಚೆ ಬಿಳಿ ಶರ್ಟು ಹಾಕೊಂಡು ಅದರ ಮೇಲೆ ನೀಲಿ ಬಣ್ಣದ ಟವಲ್ ಅನ್ನ ಹಾಕೊಂಡಿರುವಂತ ಈ ವಯಸ್ಸಾದ ಕಡ್ಡಿ ಪೈಲ್ವಾನ್ ತರ ಇರುವಂತ ವ್ಯಕ್ತಿಯ ಹೆಸರು ಕೋನಪ್ಪ. ಇನ್ನು ಫೋಟೋದಲ್ಲಿ ಕಾಣ್ತಾ ಇರುವಂತ ಈತನ ಹೆಸರು ಮಾಧುರಾಜ. ಈ ಮೂವರೇ ಐದು ಹುಲಿಗಳಿಗೆ ವಿಷವನ್ನ ಹಾಕಿ ನರಳಿ ನರಳಿ ಸಾಯುವ ಹಾಗೆ ಮಾಡಿದ ಕಟುಕರು. ಐದು ಹುಲಿಗಳಿಗೆ ವಿಷವನ್ನ ಹಾಕಿ ಹತ್ಯೆಗೈದ ಹಂತಕರನ್ನ, ಹುಲಿ ಕೊಂದ ಕಟುಕರನ್ನ ಅರಣ್ಯ ಇಲಾಖೆಯವರು ಬಂಧಿಸಿದ್ದಾರೆ.
ನಿಮ್ಮ ಹಸುಗಳು
ನಿನ್ನೆ ಅರಣ್ಯಾಧಿಕಾರಿಗಳು ಮೇನ್ಯಂ ಅರಣ್ಯ ಪ್ರದೇಶದ ಸುತ್ತಲಿನ ಗ್ರಾಮದವರನ್ನ ಹುಲಿಗಳು ಸತ್ತು ಬಿದ್ದಿದ್ದಂತ ಜಾಗಕ್ಕೆ ಕರ್ಕೊಂಡು ಬಂದಿದ್ರು. ಹುಲಿಗಳು ತಿಂದು ಹಾಕಿದ್ದು ಹಸು ನಿಮ್ಮದೇನ ನೋಡ್ರಪ್ಪ ಅಂತ ಹೇಳಿದ್ರು. ಇದರಲ್ಲಿ ಆರೋಪಿ ನಾಗರಾಜ ಮತ್ತು ಕೋನಪ್ಪನೂ ಕೂಡ ಇದ್ರು. ಹಸು ಕಳೆಬರ ನೋಡಿ ಬರ್ತಿದ್ದಾಗ ಮಾಧ್ಯಮದವರು ನಾಗರಾಜು ಮತ್ತು ಕೋನಪ್ಪನನ್ನ ಪ್ರಶ್ನೆ ಮಾಡಿದಾಗ ಹಸು ನಮ್ದಲ್ಲ, ಯಾರದ್ದು ಅಂತ ಗೊತ್ತಿಲ್ಲ ಅನ್ನುವಂಥ ಡೈಲಾಗ್ ಬೇರೆ ಹೊಡೆದಿದ್ರು.
ನಿಮ್ಮ ಹಸುಗಳೇನು?
ಇಲ್ಲ ಇಲ್ಲ, ನಮ್ದಿಲ್ಲ. ಯಾವ್ದು ಅಂತ ಗುರ್ತು ಹಿಡಿಯಕಂದ್ರೆ ಗುರ್ತು ಹಿಡಿಯೋಕೆ ಆಯ್ತಲ್ಲ, ನಮ್ದಿಲ್ಲ, ನಮ್ದಲ್ಲ, ಗೊತ್ತಾಗ್ತಾ ಇಲ್ಲ.
ಯಾರ್ದು ಸರ್? ನಿಮ್ದಲ್ವಾ? ಯಾರ್ದು ಅಂತಲೂ ಗೊತ್ತಾಗ್ತಿಲ್ಲ.
ಈಗ ನಮ್ಮಂತ ದನ ಮಡಗಿರೋರು ಬೇಕಾದಷ್ಟು ಜನ ಅವ್ರೆ.
ಒಂದು ಫೋಟೋ ಹೊಡ್ಕೊಳ್ಳಿ. ಆಮೇಲೆ ಹೇಳುದು ಅವು ಕರ್ದ ನಾವು ಬಂದು ಬರಬೇಕು ಮರ್ಯಾದೆ ಕೊಟ್ಟು.
ಐದು ಹುಲಿಗಳಿಗೆ ವಿಷ ಹಾಕಿದ್ದು ನಿನ್ನೆಯೇ ಸಾಬೀತಾಗಿತ್ತು. ಆದ್ರೆ ಯಾರು ವಿಷ ಹಾಕಿದ್ರು ಅಂತ ಹುಡುಕಾಡ್ತಿದ್ದಾಗ ಮಾದ ಅಲಿಯಾಸ್ ಮಾದುರಾಜ ನಾಪತ್ತೆ ಆಗಿದ್ದ. ಆಗ ಅರಣ್ಯಾಧಿಕಾರಿಗಳು ಮಾದನ ಬೆನ್ನತ್ತಿದಾಗ ಅಪ್ಪ ಶಿವಣ್ಣ ಸಿಕ್ಕಿಬಿದ್ದಿದ್ದ. ಮಗನನ್ನ ಹೇಗಾದ್ರೂ ಮಾಡಿ ಹುಲಿಗಳ ಹತ್ಯೆ ಕೇಸ್ನಲ್ಲಿ ಬಚಾವ್ ಮಾಡೋಕೆ ರೆಡಿಯಾಗಿದ್ರು. ನಾನೇ ಐದು ಹುಲಿಗಳಿಗೂ ಕೂಡ ವಿಷ ಹಾಕಿದ್ದು ಅಂತನೂ ಕೂಡ ಶಿವಣ್ಣ ಹೇಳಿಕೆ ಕೊಟ್ಟಿದ್ದ. ಆದ್ರೆ ಮೊಬೈಲ್ ಟವರ್ ಲೊಕೇಶನ್ನಲ್ಲಿ ಕೋನಪ್ಪ ನಾಗರಾಜನ ಚಲನ ವಲನ ಪತ್ತೆ ಆಗಿತ್ತು. ಕೊನೆಗೆ ಸೂಕ್ಷ್ಮವಾಗಿ ವಿಚಾರಣೆ ಮಾಡಿದಾಗ ಶಿವಣ್ಣ ಅಪರಾಧಿ ಅಂತ ಗೊತ್ತಾಗಿ ಬಿಟ್ಟು ಕಳುಹಿಸಿದ್ರು. ತಲೆಮರೆಸಿಕೊಂಡಿದ್ದಂತ ಮಾದ ಅಲಿಯಾಸ್ ಮಾದುರಾಜನನ್ನ ಕೊಳ್ಳೆಗಾಲ ಡಿವೈಎಸ್ಪಿ ಧರ್ಮೇಂದ್ರ ಅವರ ಟೀಮ್ ಕೊಪ್ಪ ಗ್ರಾಮದಲ್ಲಿ ಬಂಧಿಸಿದ್ರು. ಐದು ಹುಲಿಗಳಿಗೆ ವಿಷ, ಅರಣ್ಯಾಧಿಕಾರಿಗಳದ್ದೇ ನಿರ್ಲಕ್ಷ್ಯ. ಮಲೆಮಹದೇಶ್ವರ ವನ್ಯಧಾಮದ ಮೀಣ್ಯಂ ಅರಣ್ಯ ಪ್ರದೇಶದಲ್ಲಿ ಐದು ಹುಲಿಗಳನ್ನ ಹತ್ಯೆ ಮಾಡಿದ್ದು ಘನಘೋರ ಅಪರಾಧ. ತನಿಖೆ ಆದ್ಮೇಲೆ ಹಂತಕರಿಗೆ ನ್ಯಾಯಾಲಯ ಕಾನೂನು ಪ್ರಕಾರ ಶಿಕ್ಷೆ ಕೊಡುತ್ತೆ. ಆದರೆ ರೈತರು ಕಾಡಿನ ಒಳಗಡೆ ಬಂದು ಹುಲಿಗಳಿಗೆ ವಿಷವಿಕ್ಕುವಷ್ಟು ಸ್ವಾತಂತ್ರ್ಯ ಕೊಟ್ಟಿದ್ದು ಅರಣ್ಯಾಧಿಕಾರಿಗಳು, ಅರಣ್ಯ ಸಚಿವರು ಮತ್ತು ರಾಜ್ಯ ಸರ್ಕಾರ. ಸರ್ಕಾರ, ಅರಣ್ಯ ಸಚಿವರು, ಅಧಿಕಾರಿಗಳೇ ನೇರ ಹೊಣೆ. ಏನೇ ಆಗ್ಲಿ, ರೈತರು ಹಸುಗಳನ್ನ ಕಾಡಿಗೆ ಬಿಡೋದು ಅಪರಾಧ. ಹಸುವನ್ನ ಬೇಟೆಯಾಡಿದ ಹುಲಿಗಳನ್ನ ವಿಷ ಹಾಕಿ ಕೊಂದಿದ್ದು ಅಪರಾಧನೇ. ಅಪರಾಧ ಸಾಬೀತಾದ್ರೆ ಕೋನಪ್ಪ, ನಾಗರಾಜ, ಮಾದುರಾಜನಿಗೆ ಏಳು ವರ್ಷದವರೆಗೂ ಜೈಲು ಶಿಕ್ಷೆ ಆಗೋದು ಗ್ಯಾರಂಟಿ. ಆದ್ರೆ ಹೊಣೆಗೇಡಿತನ ತೋರಿದ, ನಿರ್ಲಕ್ಷ್ಯ ಮಾಡಿದ ಅರಣ್ಯಾಧಿಕಾರಿಗಳಿಗೆ ಯಾವ ಶಿಕ್ಷೆ ಅನ್ನೋದನ್ನ ಸರ್ಕಾರ ಸ್ಪಷ್ಟಪಡಿಸಬೇಕಾಗಿದೆ. S M Nandish, news eighteen, Chamarajanagar.
ಇವಿಷ್ಟು ಕನ್ನಡ ನಾಡಿಯ ಪ್ರಮುಖ ಸುದ್ದಿಗಳು. ನೋಡ್ತಾ ಇರಿ News eighteen Kannada, ಜಾಲ ನಮ್ಮದು, ಬಲ ನಿಮ್ಮದು.